ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾ.
ಸರ್, ಐಚರ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ, ಐಚರ್.
ಹ್ಞೂ, ಈಚರ್ ಹಾಂ.
ಮಾಡಲ್ ಎಷ್ಟು ಸರ್ ಗಾಡಿ?
ಹದಿನೇಳು.
ಓನರ್ ಎಷ್ಟಾಗಿದ್ರಣ್ಣ?
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಮೂ ಮೂವರು ಓನರ್ ಆಗವ್ರೆ, ನಾಲ್ಕನೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಸರ್?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಐತಿ. ಇನ್ಸೂರೆನ್ಸ್ ಕಟ್ಟಿ ಒಂದು ತಿಂಗಳಾಗೈತೆ.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾದ್ರು?
ಸರ್?
ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಹನ್ನೊಂದು ಲಕ್ಷ ಲೋನ್ ಹಾಕಿದ್ವಿ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಈಗ ಅವ್ರು ಅಮೌಂಟ್ ಕ್ಯಾಶ್ ಕೊಡ್ತೀವಿ ಅಂದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ, ಇಲ್ಲ ಲೋನ್ ಕಂಟಿನ್ಯೂ ಕೊಡ್ರಿ ಅಂದ್ರೆ ಕೊಡ್ತೀವಿ, ಪಾರ್ಟಿ ಚೆನ್ನಾಗಿದ್ರೆ.
ಇದು ಇ ಎಮ್ I ಎಷ್ಟು ಬರ್ತದೆ ನನ್ನ ತಿಂಗಳಿಗೆ?
ಮೂವತ್ತು ಮೂರು ಇನ್ನೂರ ಐವತ್ತೇನೋ ಬರುತ್ತೆ.
ಮೂವತ್ತ್ಮೂರು ಇನ್ನೂರೈವತ್ತು ಬರ್ತದ?
ಹ್ಮ್ ಹ್ಮ್.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗಾ?
ಹಾಂ.
ನಾಲ್ಕು ಆಗೈತೆ.
ನಾಲ್ಕು ಲಕ್ಷ ಹೊಡಿದ್ಯಾ?
ಹಾ.
ಎಷ್ಟು ಮೈಲೇಜ್? ನಾಲ್ಕರಿಂದ ಐದು ಕೊಡ್ತದ?
ಹಾ, ಲೋಡ್ ಗಾಡಿಗೆ ಒಂದು ಐದು ಐದುವರೆ ಬರ್ತೈತೆ, ಖಾಲಿ ಗಾಡಿಗೆ ಆರಾಮಾಗಿ ಆರು ಬರುತ್ತೆ.
ಆರು ಬರುತ್ತೆ.
ಹ್ಮ್.
Tyre condition?
Tyre condition ನಾಲ್ಕು ಫ್ರಂಟ್ ಹೊಸವು ನಿನ್ನೆ ಹಾಕಿದೀನಿ.
ಹಾಂ.
ಆ, ಅವು ಇದು ರೈಟ್ ಸೈಡ್ ನಾವು ಒಂದ್ ಸ್ವಲ್ಪ ಒಂದು ಐವತ್ತು ಪೈಸೆ ಭಾಗವೆ.
ಹಾಂ.
ಲೆಫ್ಟ್ ಸೈಡ್ ನಾವು ಒಂದು ತೊಂಬತ್ತು ಪೈಸೆ ಭಾಗವೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರಣ್ಣ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಏನಿಲ್ಲ ಸರ್.
ಏನು ಮಾಡಿಸಿಲ್ಲ?
ಇಲ್ಲ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್.
ಮ್ಯೂಸಿಕ್ ಪ್ಲೇಯರ್ ಆ ಥರ ಏನು ಹಾಕ್ಸಿಲ್ವಾ?
ಹಾ?
ಮ್ಯೂಸಿಕ್ ಪ್ಲೇಯರ್ ಆ ಥರ ಏನು ಹಾಕ್ಸಿಲ್ವಾ ಒಳಗಡೆ?
ಅದೈತೆ, ಮ್ಯೂಸಿಕ್ ಪ್ಲೇಯರ್ ಎಲ್ಲ ಐತೆ, ಕಂಪ್ನಿಯಾಗ ಬಂದಿದೆ.
ಹೌದಾ?
ಹಾ.
ಲೊಕೇಶನ್ ಸರ್ ಗಾಡಿ ಇರೋದು?
ಸೊ ಪ್ರೆಸೆಂಟು ಇದು ಶಿಡ್ಲೈನ್ ಕೋಟೆ ಅಂತೇಳಿ, ಹಿರಿಯೂರ್ ಹತ್ರ.
ಹಿರಿಯೂರ್ ಹತ್ರನಾ?
ಹಾ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಸರ್, ಇದು ಹತ್ತುವರೆ ಟನ್ ಪಾಸಿಂಗ್.
ಹತ್ತು ಟನ್ ಪಾಸಿಂಗ್ ಗಾಡಿ.
ಹಾ, ಇನ್ಸೂರೆನ್ಸ್ ಕಟ್ಟಿ ಒಂದು ತಿಂಗಳೈತೆ, ಫಸ್ಟ್ ಪಾರ್ಟಿ ಕಟ್ಟಿದ್ದೀನಿ.
ಹ್ಞೂ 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 ಎಷ್ಟು ಹೇಳ್ತೀರಾ ಗಾಡಿ ಗಾಡಿದು?
ಹ್ಮ್ ಇದ್ರ ವ್ಯಾಲ್ಯೂಯೇಷನ್ ಹನ್ನೊಂದು ಲಕ್ಷ ಐತೆ. ಗಾಡಿ ವ್ಯಾಲ್ಯೂಯೇಷನ್ ಹನ್ನೊಂದು ಐತೆ.
ಹ್ಞೂ ಹ್ಞೂ ರೇಟ್ ಎಷ್ಟು ಹೇಳ್ತೀರಾ?
ಲೋನುನು ಹನ್ನೊಂದು ಆಗುತ್ತೆ.
ಹೌದಾ?
ಹ್ಮ್.
ಇವಾಗ ರೇಟ್ ಎಷ್ಟು ಕೇಳ್ತೀರಾ ಗಾಡಿಗೆ ರೇಟ್?
ಸರ್, ಗಾಡಿ ಒಂದ್ ಹದ್ಮೂರು ಹೇಳ್ತೀವಿ, ನೋಡ್ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಹದಿಮೂರು ಹೇಳ್ತಿದ್ದೀರಾ?
ಹ್ಮ್.
ನೆಗೋಷಿಯಬಲ್ ಆಗುತ್ತಲ್ಲ?
ಹ್ಮ್, ಬಂದ್ರೆ ಆಗುತ್ತೆ. ಅವ್ರ ಗಾಡಿ ನೋಡಿ ಅವ್ರಿಗೆ ಇಷ್ಟ ಆಗ್ಬೇಕಲ್ಲ.
ಹ್ಞೂ ಹ್ಞೂ ಹತ್ತುವರೆ ಟನ್ ಪಾಸಿಂಗ್ ಏನೋ ಇದು?
ಹ್ಮ್, ಹತ್ತುವರೆ ಟನ್ ಪಾಸಿಂಗ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, ಆಯ್ತು.